ಇಲ್ಲಿಯವರೆಗೆ ಕಾವ್ಯಾಳ ಮಾತುಗಳಿಂದ ಉಷಾ ಅವರ ಹೃದಯ ತುಂಬಿ ಹೋಯಿತು. ಕಾವ್ಯ ವಿವೇಕನನ್ನು ಎಷ್ಟು ಪ್ರೀತಿಸುತ್ತಾಳೆ ಎಂದು ಅವರಿಗೆ ಅರ್ಥವಾಯಿತು. ಅವರ ಕಣ್ಣುಗಳು ತುಂಬಿ ಬಂದವು. ಆದರೆ ತನ್ನನ್ನು ತಾನು ಸಂಭಾಳಿಸಿಕೊಂಡು, ಇದೆಲ್ಲವನ್ನು ಬಿಡು, ಬಾ, ನಿನ್ನ ಕೋಣೆಗೆ ಕರೆದುಕೊಂಡು ಹೋಗುತ್ತೇನೆ, ಅಲ್ಲಿಯೇ ಊಟ ಮಾಡು ಎಂದರು. ಕಾವ್ಯ ಅವರು ವಿವೇಕನ ಕೋಣೆಯ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದು ಭಾವಿಸಿದಳು. ಅವಳ ಮುಖ ಹರ್ಷದಿಂದ ಹೊಳೆಯಿತು ಮತ್ತು ಸ್ವಲ್ಪ ನಾಚಿಕೆಯೂ ಅವಳ ಮುಖದಲ್ಲಿ ಕಂಡುಬಂತು. ಉಷಾ ಅವರು ಕಾವ್ಯಾಳನ್ನು ವಿರಾಟ್ನ ಕೋಣೆಯ ಕಡೆಗೆ ಕರೆದುಕೊಂಡು ಹೋದರು. ಆದರೆ ಒಳಗೊಳಗೆ ಅವರ ಹೃದಯ ಬಡಿತ ಹೆಚ್ಚಾಗಿತ್ತು. ವಿರಾಟ್ ಭೂಪೇಂದ್ರ ಅವರ ಕೋಣೆಗೆ ಹೋದನು. ಮುಂದುವರಿದ ಭಾಗ. ನೀವು ನನ್ನನ್ನು ಕರೆದ್ರ ತಾತ ಎಂದು ವಿರಾಟ್ ಕೇಳಲು ಭೂಪೇಂದ್ರರವರು, ಹೌದು, ನಿನ್ನೊಂದಿಗೆ ಮಾತನಾಡಬೇಕು ಎಂದುಕೊಂಡಿದ್ದೆ ಎಂದು ಅವರು ಕಟ್ಟುನಿಟ್ಟಾಗಿ ಹೇಳಿದರು. ವಿರಾಟ್ ಕೂಡ ಕಟ್ಟುನಿಟ್ಟಾಗಿ, ನೀವು ಆ ಹುಡುಗಿಯ ಬಗ್ಗೆ ಮಾತನಾಡಲು ನನ್ನನ್ನು ಕರೆದಿದ್ದರೆ ನನಗೆ ಅವಳ ಬಗ್ಗೆ ಮಾತನಾಡಲು ಏನೂ ಇಲ್ಲ ಎಂದು ಹೇಳುತ್ತೇನೆ ಮತ್ತು ನೀವು ನನ್ನ ಮೇಲೆ ಹೇರಿದ ಸಂಬಂಧವನ್ನು ನಾನು ಒಪ್ಪುವುದಿಲ್ಲ. ಈಗ ಆ ಹುಡುಗಿಗೆ ಸತ್ಯವನ್ನು ನೀವೇ ಹೇಳುತ್ತೀರಾ ಅಥವಾ ನಾನೇ ನನ್ನ ಶೈಲಿಯಲ್ಲಿ ಹೇಳಲಾ ಎಂದು ಕೋಪದಿಂದ ಹೇಳಿದನು. ಭೂಪೇಂದ್ರರವರು, ಆ ಹುಡುಗಿ ಆ ಹುಡುಗಿ ಎಂದು ಏನು ಹೇಳುತ್ತಿದ್ದೀಯಾ? ಅವಳು ನಿನ್ನ ಹೆಂಡತಿ, ಅವಳ ಹೆಸರು ಕಾವ್ಯ, ಅವಳನ್ನು ಗೌರವದಿಂದ ಕರೆ, ಅವಳು ನಮ್ಮ ಕುಟುಂಬದ ಸೊಸೆ, ಅವಳಿಗೆ ಸ್ವಲ್ಪವೂ ತೊಂದರೆ ಕೊಟ್ಟರೆ ಎಂದು ಹೇಳುವಷ್ಟರಲ್ಲಿ ವಿರಾಟ್, ನಾನು ಅವಳನ್ನು ನನ್ನ ಹೆಂಡತಿ ಎಂದು ಒಪ್ಪಿಕೊಳ್ಳುವುದಿಲ್ಲ ಮತ್ತು ಎಂದಿಗೂ ಒಪ್ಪಿಕೊಳ್ಳುವುದಿಲ್ಲ ಎಂದು ಹೇಳಿದನು. ಭೂಪೇಂದ್ರರವರು, ನೀನು ಒಪ್ಪಿಕೊಳ್ಳಬೇಕು, ಇಲ್ಲದಿದ್ದರೆ ನಾನು ಎಷ್ಟು ಕಟ್ಟುನಿಟ್ಟು ಎಂದು ನಿನಗೆ ಗೊತ್ತು ಎಂದು ಹೇಳಿದರು. ನಿಮಗೆ ನನ್ನ ಬಗ್ಗೆ ಎಷ್ಟು ಗೊತ್ತು ಎಂದು ನಿಮಗೇ ಗೊತ್ತು. ನನ್ನ ವಿವಾಹವನ್ನು ಬಲವಂತವಾಗಿ ಮಾಡುವ ಮೊದಲು ಇದನ್ನು ಯೋಚಿಸಬೇಕಿತ್ತು. ನಿಮಗೆ ಸರಿ ಎನಿಸಿದ್ದನ್ನು ನೀವು ಮಾಡಿದ್ದೀರಿ, ಈಗ ನನಗೆ ಸರಿ ಎನಿಸಿದ್ದನ್ನು ನಾನು ಮಾಡುತ್ತೇನೆ. ಇದನ್ನು ಹೇಳಿ ವಿರಾಟ್ ಅಲ್ಲಿಂದ ಹೊರಟು ಹೋದನು. ಭೂಪೇಂದ್ರರವರು ಅವನನ್ನು ಕರೆದರೂ ಅವನು ಕೇಳಲಿಲ್ಲ. ಈ ಹುಡುಗ ಕೋಪದಲ್ಲಿ ಏನಾದರೂ ತಪ್ಪು ಮಾಡಬಹುದು ಎಂದು ಭೂಪೇಂದ್ರರವರು ಚಿಂತಿತರಾದರು. ವಿರಾಟ್ ನೇರವಾಗಿ ತನ್ನ ಕೋಣೆಗೆ ಹೋದನು. ಕಾವ್ಯ ಇನ್ನೂ ಅಲ್ಲಿಗೆ ಬಂದಿರಲಿಲ್ಲ. ಕೋಪದಿಂದ ತುಂಬಿದ್ದ ವಿರಾಟ್ ಕೋಣೆಗೆ ಹೋಗಿ ಮೊದಲು ಶೆರ್ವಾನಿಯನ್ನು ಹರಿದು ಬಿಸಾಡಿ ನಂತರ ಬಾತ್ರೂಮ್ಗೆ ಹೋದನು. ಅವನು ಹೋದ ತಕ್ಷಣ ಉಷಾರವರು ಕಾವ್ಯಳನ್ನು ಅವನ ಕೋಣೆಗೆ ಕರೆದುಕೊಂಡು ಹೋದರು. ಕಾವ್ಯ ಇನ್ನೂ ಮುಖವನ್ನು ಮುಚ್ಚಿಕೊಂಡಿದ್ದಳು. ಉಷಾರವರು ವಿರಾಟ್ ಇನ್ನೂ ಕೋಣೆಗೆ ಬಂದಿಲ್ಲ ಎಂದು ಭಾವಿಸಿದರು. ನಿನಗಾಗಿ ಊಟ ಕಳುಹಿಸುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಬಂದರು. ಅವರು ಹೋದ ನಂತರ ಕಾವ್ಯ ತನ್ನ ಮುಖವನ್ನು ಮುಚ್ಚಿದ ವಸ್ತ್ರವನ್ನು ತೆಗೆದಳು ಮತ್ತು ಕೋಣೆಯ ಸುತ್ತಲೂ ನೋಡಿದಳು. ಕೋಣೆಯಲ್ಲಿ ಬೆಳಕು ತುಂಬ ಕಡಿಮೆ ಇತ್ತು. ಗೋಡೆಯ ಮೇಲೆ ಒಂದೆರಡು ಚಿತ್ರಗಳು ಹೊರತು ಬೇರೆ ಏನೂ ಇರಲಿಲ್ಲ. ಕೋಣೆಯ ಮಧ್ಯದಲ್ಲಿ ಒಂದು ದುಂಡನೆಯ ಹಾಸಿಗೆ ಇತ್ತು.
ಒಂದು ಬದಿಯಲ್ಲಿ ಒಂದು ಸಣ್ಣ ಮೇಜು ಇತ್ತು ಮತ್ತು ಅದರ ಮೇಲೆ ಒಂದು ಡೈರಿ ಇತ್ತು. ಸಂಕ್ಷಿಪ್ತವಾಗಿ ಅದು ಬೇಸರದ ಕೋಣೆಯಂತೆ ಕಾಣುತ್ತಿತ್ತು. ಕಾವ್ಯ, ಇದು ವಿವೇಕನ ಕೋಣೆಯೇ? ಇದು ವಿವೇಕನ ಕೋಣೆ ಎಂದು ತೋರುತ್ತಿಲ್ಲ. ಇಲ್ಲಿ ಬೆಳಕು ಏಕೆ ಇಷ್ಟು ಕಡಿಮೆ ಇದೆ ಅಂದುಕೊಂಡಳು. ನಂತರ ಅವಳ ಕಣ್ಣು ಮೇಜಿನ ಮೇಲಿರುವ ಡೈರಿಯ ಮೇಲೆ ಬಿದ್ದಿತು. ಇದರಲ್ಲಿ ಏನಿದೆ ಎಂದು ನೋಡೋಣ ಎಂದು ಹೇಳುತ್ತಾ ಅವಳು ಮೇಜಿನ ಕಡೆಗೆ ಹೋದಳು. ಅದೇ ಸಮಯದಲ್ಲಿ ವಿರಾಟ್ ಬಾತ್ರೂಮ್ನಿಂದ ಹೊರಬಂದನು ಮತ್ತು ನೇರವಾಗಿ ಅಲಮಾರಿಯಿಂದ ತನ್ನ ಟೀ ಶರ್ಟ್ ತೆಗೆಯಲು ಪ್ರಾರಂಭಿಸಿದನು. ಇಬ್ಬರ ಮುಖಗಳು ಒಂದಕ್ಕೊಂದು ವಿರುದ್ಧವಾಗಿದ್ದವು ಮತ್ತು ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿರಲಿಲ್ಲ. ಕಾವ್ಯ ಡೈರಿಯನ್ನು ತೆರೆಯಲು ಹೋದಾಗ ಅಲಮಾರಿಯ ಬಾಗಿಲು ತೆರೆಯುವ ಶಬ್ದ ಕೇಳಿಸಿತು. ಅವಳು ತ್ವರಿತವಾಗಿ ಹಿಂತಿರುಗಿ ನೋಡಿದಾಗ ವಿರಾಟ್ನ ಎತ್ತರದ ದೇಹವನ್ನು ನೋಡಿ ವಿವೇಕ್ ಎಂದುಕೊಂಡಳು. ಅವಳ ತುಟಿಯಲ್ಲಿ ನಗು ಅರಳಿತು. ಆಹಾ, ಅವನು ಇಲ್ಲಿದ್ದಾನೆ ಎಂದುಕೊಂಡು ಡೈರಿಯನ್ನು ಅಲ್ಲಿಯೇ ಬಿಟ್ಟು ಮೃದುವಾಗಿ ಅವನ ಕಡೆಗೆ ಹೋದಳು. ಆಗಾಗಲೇ ವಿರಾಟ್ ಟೀ ಶರ್ಟ್ ಹಾಕಿಕೊಂಡಿದ್ದನು. ಕಾವ್ಯ ಅವನ ಹಿಂದೆ ನಿಂತಳು ಮತ್ತು ಅವನನ್ನು ಹಿಡಿದುಕೊಳ್ಳಲು ಹೋದಳು. ಅದೇ ಸಮಯದಲ್ಲಿ ತನ್ನ ಹಿಂದೆ ಯಾರೋ ಇದ್ದಾರೆ ಎಂದು ವಿರಾಟ್ಗೆ ಅನಿಸಿತು. ಅವನು ತ್ವರಿತವಾಗಿ ಹಿಂತಿರುಗಿದನು. ಆದರೆ ಅದಕ್ಕಿಂತ ಮೊದಲು ಕಾವ್ಯ ಅವನ ಮುಖವನ್ನು ನೋಡದೆ ನೇರವಾಗಿ ಅವನ ಎದೆಯ ಮೇಲೆ ಬಿದ್ದು ಅವನನ್ನು ಬಿಗಿಯಾಗಿ ಹಿಡಿದುಕೊಂಡಳು. ಇದು ವಿರಾಟ್ನ ಕೋಪವನ್ನು ಇನ್ನಷ್ಟು ಹೆಚ್ಚಿಸಿತು. ಅವನು ಅವಳನ್ನು ತಳ್ಳಿ ದೂರ ಹೋಗು ಎಂದು ಕೂಗಿದನು. ಆ ಏಕಾಏಕಿಯಾಗಿ ತಳ್ಳಿದ್ದರಿಂದ ಕಾವ್ಯ ತಪ್ಪಿ ಹೋಗಿ ಹಿಂದೆ ಇದ್ದ ಮೇಜಿನ ಮೇಲೆ ಬಡಿದುಕೊಂಡಳು ಮತ್ತು ಮೇಜಿನ ಮೂಲೆ ಅವಳ ಬೆನ್ನಿಗೆ ಚುಚ್ಚಿತು. ಕಡಿಮೆ ಬೆಳಕಿನಿಂದಾಗಿ ವಿರಾಟ್ನ ಮುಖವನ್ನು ಸ್ಪಷ್ಟವಾಗಿ ನೋಡಲು ಸಾಧ್ಯವಾಗಲಿಲ್ಲ ಮತ್ತು ಕಾವ್ಯಾಳ ಮುಖವು ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ವಿವೇಕ್ ಎಂದು ಕಾವ್ಯ ಆಶ್ಚರ್ಯದಿಂದ ಕರೆದಳು. ಕಾವ್ಯಾಳ ಸಿಹಿ ಮತ್ತು ಮಧುರ ಧ್ವನಿ ಒಮ್ಮೆ ಕೇಳಿದರೆ ಮತ್ತೆ ಮತ್ತೆ ಕೇಳಬೇಕೆನಿಸುತ್ತಿತ್ತು. ಅವಳ ಶೀತಲ ಧ್ವನಿ ವಿರಾಟ್ನ ಕೋಪವನ್ನು ಸ್ವಲ್ಪ ಸಮಯಕ್ಕೆ ಶಮನಗೊಳಿಸಿತು. ಆದರೆ ಮತ್ತೆ ಅವನು ಹಿಂದಿನಂತೆಯೇ ಆಗಿಬಿಟ್ಟನು. ವಿವೇಕ್ ಎಂಬ ಹೆಸರು ಕೇಳಿ ವಿರಾಟ್ ಅವಳು ತನ್ನನ್ನು ವಿವೇಕ್ ಎಂದುಕೊಂಡಿದ್ದಾಳೆ ಎಂದು ಅರ್ಥ ಮಾಡಿಕೊಂಡನು. ವಿರಾಟ್ ತ್ವರಿತವಾಗಿ ಕೋಣೆಯ ಎಲ್ಲ ಬೆಳಕುಗಳನ್ನು ಆನ್ ಮಾಡಿದನು. ಬೆಳಕು ಆನ್ ಆದ ತಕ್ಷಣ ಅವನು ಹಿಂತಿರುಗಿ ನೋಡಿದಾಗ ಇಬ್ಬರೂ ಒಬ್ಬರನ್ನೊಬ್ಬರು ನೋಡಿ ಬೆರಗಾಗಿದ್ದರು. ಕಾವ್ಯ ಬೆರಗಾದ ಕಾರಣ ವಿವೇಕನ ಬದಲು ಅವಳಿಗೆ ಗೊತ್ತಿಲ್ಲದ ಒಬ್ಬ ಅಪರಿಚಿತ ವ್ಯಕ್ತಿಯಲ್ಲೇ ನಿಂತಿದ್ದನು. ತನ್ನ ಕೋಣೆಯಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿಯನ್ನು ನೋಡಿ ಅವಳು ಆಶ್ಚರ್ಯಚಕಿತಳಾದಳು. ವಿರಾಟ್ ಬೆರಗಾದ ಕಾರಣ ಅವನ ಮುಂದೆ ಕೆಂಪು ಸೀರೆಯಲ್ಲಿ ಒಬ್ಬ ದೇವತೆ ನಿಂತಿದ್ದಳು. ಅವನು ಅವಳನ್ನು ನೋಡುತ್ತಲೇ ಇದ್ದನು. ವಿವೇಕ್ ಇಂತಹ ಸುಂದರಿಯನ್ನು ಬಿಟ್ಟು ಹೋಗಿದ್ದಾನೆ ಎಂದು ಅವನಿಗೆ ನಂಬಲಾಗಲಿಲ್ಲ. ಕಾವ್ಯ ಅಷ್ಟು ಸುಂದರಿಯಾಗಿದ್ದಳು. ಕಾವ್ಯ ಇನ್ನೂ 4 ಹೆಜ್ಜೆ ಹಿಂದೆ ಸರಿಯುತ್ತಾ, ಯಾರು ನೀವು, ಇಲ್ಲಿ ನಮ್ಮ ಕೋಣೆಯಲ್ಲಿ ಏನು ಮಾಡುತ್ತಿದ್ದೀರಿ ಎಂದು ದೊಡ್ಡ ಕಣ್ಣುಗಳಿಂದ ಅವನನ್ನು ನೋಡುತ್ತಾ ಕೇಳಿದಳು. ಅವಳ ಧ್ವನಿಯಿಂದ ವಿರಾಟ್ಗೆ ಸ್ವಲ್ಪ ಅರಿವು ಬಂತು ಮತ್ತು ಕೆಂಪು ಕಣ್ಣುಗಳಿಂದ ಅವಳನ್ನು ನೋಡುತ್ತಾ, ನನ್ನ ಜೀವನವನ್ನು ಹಾಳು ಮಾಡಿ ನೀನು ಯಾರು ಎಂದು ಕೇಳುತ್ತಿದ್ದೀಯಾ ಎಂದು ಕೂಗಿದನು.
ವಾಸ್ತವವಾಗಿ ಕೋಪದಲ್ಲಿ ವಿರಾಟ್ ಕಾವ್ಯ ಜೊತೆ ಹೇಗೆ ಮಾತನಾಡುತ್ತಿದ್ದಾನೆ ಎಂಬುದು ಅವನಿಗೆ ಅರಿವಿರಲಿಲ್ಲ. ಆದರೆ ಕಾವ್ಯಗೆ ಏನೂ ಗೊತ್ತಿರಲಿಲ್ಲ ಮತ್ತು ಅವಳ ತಪ್ಪೇನೂ ಇರಲಿಲ್ಲ. ಕಾವ್ಯ ಆಶ್ಚರ್ಯದಿಂದ, ಏನು, ನಾನು ನಿನ್ನ ಜೀವನ ಹಾಳು ಮಾಡಿದ್ದೇನಾ? ಹೇಗೆ? ನೀವು ಯಾರು? ನನ್ನ ವಿವೇಕ್ ಎಲ್ಲಿದ್ದಾನೆ? ಹಾ, ನೀವು ಇಬ್ಬರೂ ಸೇರಿ ನನ್ನನ್ನು ಹುಚ್ಚಳನ್ನಾಗಿ ಮಾಡುತ್ತಿದ್ದೀರಿ ಎಂದು ನನಗೆ ತಿಳಿದಿದೆ. ವಿವೇಕ್ ಇಲ್ಲೇ ಎಲ್ಲೋ ಅಡಗಿಕೊಂಡಿದ್ದಾನೆ. ವಿವೇಕ್, ನೀನು ಎಲ್ಲಿದ್ದೀಯಾ? ಇಷ್ಟು ಹೊತ್ತು ಕಣ್ಣು ಮುಚ್ಚಾಲೆ ಆಡಿದ್ದು ಸಾಕು. ನೀನು ಇಲ್ಲೇ ಎಲ್ಲೋ ಅಡಗಿಕೊಂಡಿದ್ದೀಯಾ ಎಂದು ನನಗೆ ಗೊತ್ತು ವಿವೇಕ್ ಎನ್ನುತ್ತಾ ಅವಳು ಕೋಣೆಯಲ್ಲಿ ಇಲ್ಲಿಂದ ಅಲ್ಲಿಗೆ ತಿರುಗಾಡುತ್ತಾ ವಿರಾಟ್ ಕೋಪಗೊಳ್ಳುತ್ತಿದ್ದರೂ ಅದನ್ನು ಗಮನಿಸದೆ ವಿವೇಕ್ ಎಂದು ಕೂಗುತ್ತಿದ್ದಳು. ಕಾವ್ಯ ತನ್ನ ಕಾಲ್ಗೆಜ್ಜೆಯ ಶಬ್ದ ಮಾಡುತ್ತಾ ಇಲ್ಲಿಂದ ಅಲ್ಲಿಗೆ ತಿರುಗಾಡುತ್ತಿದ್ದಳು ಮತ್ತು ವಿವೇಕ್ ಎಂದು ಕೂಗುತ್ತಿದ್ದಳು. ವಿರಾಟ್ನತ್ತ ಅವಳು ನೋಡುತ್ತಿರಲಿಲ್ಲ. ವಿರಾಟ್ನ ಸಹನೆ ಮೀರಿತು. ಅವನು ಕಾವ್ಯಾಳ ಬಳಿ ಹೋಗಿ ಅವಳ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡು, ನಿನ್ನ ಬಾಯಿ ಸ್ವಲ್ಪ ಮುಚ್ಚು, ವಿವೇಕ್ ವಿವೇಕ್ ಎಂದು ಕೂಗುವುದನ್ನು ನಿಲ್ಲಿಸು. ನೀನು ತುಂಬ ಮಾತನಾಡಿದ್ದೀಯ. ಈಗ ನಾನು ಮಾತನಾಡುತ್ತೇನೆ ಮತ್ತು ನೀನು ಕೇಳು ಎಂದು ಹೇಳಿದನು. ಅವನು ಅವಳ ಕೈಯನ್ನು ಬಲವಾಗಿ ಹಿಡಿದಿದ್ದರಿಂದ ಕಾವ್ಯಾಳ ಬಿಳಿಯ ಕೈಯಲ್ಲಿ ಗುರುತುಗಳು ಮೂಡಿದವು. ಕಾವ್ಯಾಳಿಗೆ ತುಂಬ ನೋವಾಗುತ್ತಿತ್ತು. ಅವಳು ಅವನ ಕೈಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾ, ಬಿಡು, ನನಗೆ ನೋವಾಗುತ್ತಿದೆ, ದಯವಿಟ್ಟು ಬಿಡು, ಇಲ್ಲದಿದ್ದರೆ ನಾನು ಕೂಗುತ್ತೇನೆ ಎಂದು ಹೇಳುತ್ತಿದ್ದಳು. ಅಷ್ಟರಲ್ಲಿ ವಿರಾಟ್ ವಿವೇಕ್ ಬರೆದ ಪತ್ರವನ್ನು ಅವಳ ಇನ್ನೊಂದು ಕೈಗೆ ಕೊಟ್ಟು, ಇದನ್ನು ಓದು ಎಂದು ಹೇಳಿ ಅವಳ ಕೈಯನ್ನು ಬಿಟ್ಟು ಬಿಟ್ಟನು. ಕಾವ್ಯಾಳಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಅವಳ ಕೈಯಲ್ಲಿ ವಿವೇಕ್ ಬರೆದ ಪತ್ರವಿತ್ತು. ಅದನ್ನು ಓದಿದರೆ ಅವಳ ಜೀವನ, ಅವಳ ಕನಸುಗಳು, ವಿವೇಕ್ಗಾಗಿ ಅವಳು ಕಂಡಿದ್ದ ಎಲ್ಲವೂ ಬದಲಾಗುತ್ತದೆ. ಬಹುಶಃ ಅವಳೇ ಬದಲಾಗಬಹುದು. ಕಾವ್ಯ ಸತ್ಯವನ್ನು ಎದುರಿಸಬೇಕಿದ್ದ ಸಮಯ ಬಂದಿತ್ತು. ಇನ್ನೊಂದೆಡೆ ಅಮೆರಿಕದಲ್ಲಿ ಬೆಳಗ್ಗಿನ ಸಮಯ. ವಿವೇಕ್ ತನ್ನ ಕೋಣೆಯಲ್ಲಿ ಹಾಸಿಗೆಯ ಮೇಲೆ ಮಲಗಿದ್ದನು. ಅವನ ಪಕ್ಕದಲ್ಲಿ ಮತ್ತೊಬ್ಬ ಹುಡುಗಿ ಮಲಗಿದ್ದಳು. ಇಬ್ಬರು ಬಟ್ಟೆ ಇಲ್ಲದೆ ಹೊದಿಕೆಯಲ್ಲಿ ಸುತ್ತಿಕೊಂಡಿದ್ದರು. ನೆಲದ ಮೇಲೆ ಬಿದ್ದಿದ್ದ ಬಟ್ಟೆಗಳು, ಮದ್ಯದ ಬಾಟಲಿಗಳು ಕಳೆದ ರಾತ್ರಿ ಏನಾಯಿತು ಎಂದು ಹೇಳುತ್ತಿದ್ದವು. ವಿವೇಕ್ಗೆ ಎಚ್ಚರವಾಯಿತು. ಅವನು ಅರೆನಿದ್ರೆಯಲ್ಲಿ ಸುತ್ತಲೂ ನೋಡಿದನು. ತನ್ನ ಪಕ್ಕದಲ್ಲಿ ಮಲಗಿದ್ದ ಹುಡುಗಿಯನ್ನು ನೋಡಿ ಅವನ ತುಟಿಯಲ್ಲಿ ಸಣ್ಣ ನಗು ಅರಳಿತು. ಅವನು ಅವಳ ಬಳಿಗೆ ಹೋಗಿ ಅವಳ ದೇಹದ ಸುಗಂಧವನ್ನು ಸವರಿದನು. ಅದ್ಭುತ ಎಂದು ಹೇಳಿದನು. ನಂತರ ಅವನು ಎದ್ದು ಸಿಗರೆಟ್ ಹಚ್ಚಿಕೊಂಡು ಕೆಳಗೆ ಬಿದ್ದಿದ್ದ ಶರ್ಟ್ ಧರಿಸಿದನು. ಅವನು ಶರ್ಟ್ನ ಬಟನ್ ಹಾಕುವ ಮುನ್ನ ಆ ಹುಡುಗಿ ಹಿಂದಿನಿಂದ ಬಂದು ಅವನನ್ನು ತನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದುಕೊಂಡಳು. ಕಾವ್ಯ ಆ ಪತ್ರವನ್ನು ತೆರೆದು ಓದಲು ಶುರು ಮಾಡಿದಳು. ಈ ಮದುವೆ, ನನಗೆ ಈ ಮದುವೆ ಬೇಕಿಲ್ಲ. ಕಾವ್ಯ ನನ್ನ ತಲೆಯನ್ನು ಕೆಡಿಸಿಬಿಟ್ಟಳು. ಯಾವಾಗ ನೋಡಿದರೂ ಮದುವೆ ಮದುವೆ ಅಂತ. ನನಗೆ ಅವಳೊಂದಿಗೆ ಮದುವೆಯಾಗಲು ಇಷ್ಟವಿಲ್ಲ. ವಾಸ್ತವವಾಗಿ ನಾನು ಈಗ ಮದುವೆಯಾಗಲು ಸಿದ್ಧನಿಲ್ಲ. ನನಗೆ ಅವಳನ್ನು ಪ್ರೀತಿಸುತ್ತೇನೆ ಎಂದು ಅನಿಸುವುದಿಲ್ಲ. ನಾನು ಅವಳನ್ನು ಪ್ರೀತಿಸುವುದಿಲ್ಲ ಮತ್ತು ಮದುವೆ ಬೇರೆ ವಿಷಯ. ಇಲ್ಲಿ ನನಗೆ ಬಹಳ ಬೇಸರವಾಗುತ್ತಿದೆ. ಆದ್ದರಿಂದ ನಾನು ಎಲ್ಲವನ್ನು ಬಿಟ್ಟು ಅಮೆರಿಕಕ್ಕೆ ಹೋಗುತ್ತಿದ್ದೇನೆ. ನನ್ನನ್ನು ಸಂಪರ್ಕಿಸಲು ಪ್ರಯತ್ನಿಸಬೇಡಿ. ನನಗೆ ಸರಿ ಅನಿಸಿದಾಗ ನಾನೇ ಹಿಂತಿರುಗುತ್ತೇನೆ. ಇಂದಿನ ಮದುವೆಯ ಬಗ್ಗೆ ಕಾವ್ಯಾಳಿಗೆ ಹೇಳು. ಅವಳು ನನಗೆ ಕೇವಲ ಸಮಯ ಕಳೆಯಲು ಮಾತ್ರ. ನನ್ನ ಜೀವನದ ಬಗ್ಗೆ ನನಗೆ ಮಾತ್ರ ಹಕ್ಕಿದೆ. ನಾನು ಮದುವೆ ಮುಂತಾದ ವಿಚಾರಗಳಲ್ಲಿ ಸಿಲುಕಿಕೊಳ್ಳಲು ಇಷ್ಟವಿಲ್ಲ. ಆದ್ದರಿಂದ ಹೋಗುತ್ತಿದ್ದೇನೆ.
ಕಾವ್ಯ ಪತ್ರ ಓದುತ್ತಿದ್ದಂತೆ ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಇಲ್ಲ, ಇಲ್ಲ, ಇದು ಸಾಧ್ಯವಿಲ್ಲ ಎಂದು ಅವಳು ಕಿರುಚಾಡಿಕೊಂಡಳು. ಅವಳ ಮನಸ್ಸು ಕೆಲಸ ಮಾಡುತ್ತಿರಲಿಲ್ಲ. ಪತ್ರ ಅವಳ ಕೈಯಿಂದ ಜಾರಿ ಬಿದ್ದಿತು. ವಿವೇಕ್, ವಿವೇಕ್, ನನ್ನೊಂದಿಗೆ ಹೀಗೆ ಮಾಡಲು ಸಾಧ್ಯವಿಲ್ಲ ಎಂದು ಅವಳು ಹೇಳುತ್ತಾ ಹಿಂದೆ ಸರಿಯುತ್ತಿದ್ದಳು. ಅವಳು ಮೇಜಿನ ಮೇಲಿದ್ದ ಗಾಜಿನ ಜಗ್ಗನ್ನು ತಾಗಿದಾಗ ಅದು ಕೆಳಗೆ ಬಿದ್ದು ಒಡೆದು ಹೋಯಿತು. ವಿರಾಟ್ ಕಾವ್ಯ ಗಾಜಿನ ಚೂರುಗಳ ಮೇಲೆ ಕಾಲು ಇಡುತ್ತಿದ್ದಾಳೆ ಎಂದು ನೋಡಿದನು. ಅವಳನ್ನು ತಡೆಯಲು ಮುಂದೆ ಬಂದಾಗಲೇ ಅರಿವಿಲ್ಲದೆ ಕಾವ್ಯ ಬಡಬಡಿಸುತ್ತಾ ಗಾಜಿನ ಚೂರುಗಳ ಮೇಲೆ ನಡೆಯಲು ಶುರು ಮಾಡಿದಳು. ಅವಳ ಕಾಲಿಗೆ ಗಾಜು ಇರಿಯಿತು ಮತ್ತು ಬಿಳಿ ನೆಲದ ಮೇಲೆ ರಕ್ತದ ಕಲೆಗಳು ಕಾಣಿಸಿಕೊಂಡವು. ಆದರೆ ಕಾವ್ಯಾಳಿಗೆ ಏನೂ ಅರ್ಥವಾಗುತ್ತಿರಲಿಲ್ಲ. ಅವಳಿಗೆ ಸ್ವಲ್ಪವೂ ನೋವು ಇರಲಿಲ್ಲ. ಅವಳು ಗಾಜಿನ ಮೇಲೆ ನಡೆದುಕೊಂಡೇ ಇದ್ದಳು. ಇದನ್ನು ನೋಡಿ ವಿರಾಟ್ ಬೆರಗಾಗಿದ್ದನು. ಕಾವ್ಯ ಹಿಂದೆ ಸರಿಯುತ್ತಾ ಗೋಡೆಯನ್ನು ತಟ್ಟಿದಳು. ವಿವೇಕ್ ಬರೆದ ಪದಗಳು ಅವಳ ಕಿವಿಗೆ ಕೇಳುತ್ತಿದ್ದವು. ನಾನು ಅವಳನ್ನು ಪ್ರೀತಿಸುವುದಿಲ್ಲ. ಅವಳು ನನಗೆ ಕೇವಲ ಸಮಯ ಕಳೆಯಲು ಮಾತ್ರ. ಯಾವಾಗ ನೋಡಿದರೂ ಮದುವೆ ಮದುವೆ ಅಂತ. ನನಗೆ ಅವಳೊಂದಿಗೆ ಮದುವೆಯಾಗಲು ಇಷ್ಟವಿಲ್ಲ. ನಾನು ಅವಳನ್ನು ಪ್ರೀತಿಸುವುದಿಲ್ಲ. ಕಾವ್ಯ ಒಂದೇ ಸಮನೆ ಕೂಗಿದಳು, ಇಲ್ಲ ಎಂದು. ಇನ್ನೊಂದು ಕಡೆಯಲ್ಲಿ ಆ ಹುಡುಗಿ ಹಿಂದಿನಿಂದ ವಿವೇಕನನ್ನು ಬಿಗಿಯಾಗಿ ಹಿಡಿದುಕೊಂಡಳು. ವಿವೇಕ್ ಅವಳ ಕೈಯನ್ನು ಹಿಡಿದು ಮುತ್ತುಕೊಟ್ಟು ಅವಳನ್ನು ತನ್ನ ಎದುರಿಗೆ ತಂದನು. ಆ ಹುಡುಗಿ ಅವನ ಎದೆಯ ಮೇಲೆ ಕೈ ಓಡಿಸುತ್ತಿದ್ದಳು. ವಿವೇಕ್ ತನ್ನ ಬಾಯಿಯಲ್ಲಿ ಹಿಡಿದಿದ್ದ ಸಿಗರೇಟನ್ನು ತೆಗೆದು ಅವಳ ಕೂದಲಿನಲ್ಲಿ ಹಿಡಿದುಕೊಂಡು ಆ ಹುಡುಗಿಯನ್ನು ಬಹಳ ಹತ್ತಿರಕ್ಕೆ ತೆಗೆದುಕೊಂಡು ಮುತ್ತು ಕೊಡಲು ಶುರು ಮಾಡಿದನು. ಆ ಹುಡುಗಿಯು ಅವಳೊಂದಿಗೆ ಸೇರಿಕೊಂಡಳು. 15 ನಿಮಿಷಗಳ ನಂತರ ವಿವೇಕ್ ಅವಳ ತುಟಿಯನ್ನು ಬಿಟ್ಟು "you are so hot baby" ಎಂದು ಹೇಳಿ 2 ಬಂಡಲ್ ನೋಟುಗಳನ್ನು ತೆಗೆದು ಅವಳ ಕೈಗೆ ಕೊಟ್ಟನು. ಆ ಹುಡುಗಿ ಅಲ್ಲಿಂದ ಹೋಗುತ್ತಾ ನನ್ನನ್ನು ಮತ್ತೆ ಕರೆ ಎಂದು ಹೇಳಿ ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ಬಾತ್ರೂಮ್ಗೆ ಹೋದಳು. ಕಾವ್ಯ ಒಬ್ಬ ಹುಚ್ಚಳಂತೆ ವರ್ತಿಸುತ್ತಿದ್ದಳು. ಅವಳು ಅಳುವುದನ್ನು ನಿಲ್ಲಿಸಲಿಲ್ಲ. ಇಲ್ಲ, ವಿವೇಕ್ ನನ್ನನ್ನು ಬಿಟ್ಟು ಹೋಗಲಾರ. ಅವನು ನನ್ನೊಂದಿಗೆ ಹೀಗೆ ಮಾಡಲಾರ. ನಾನು ಅವನಿಲ್ಲದೆ ಸಾಯುತ್ತೇನೆ ಎಂದು ಅಳುತ್ತಿದ್ದಳು. ಅಳುತ್ತಾ ಅಳುತ್ತಾ ಅವಳ ಕಣ್ಣಿನಲ್ಲಿನ ಕಾಡಿಗೆ ಕೆನ್ನೆಗೆ ಹರಿಯಿತು. ಕಿವಿಯೋಲೆಗಳು ಎಲ್ಲಿ ಬಿದ್ದವು ಎಂದು ಗೊತ್ತಾಗಲಿಲ್ಲ. ಕೂದಲು ಬಿಚ್ಚಿ ಹೋಗಿತ್ತು. ಸ್ವಲ್ಪ ಹೊತ್ತಿನ ಹಿಂದೆ ದೇವತೆಯಂತೆ ಕಾಣುತ್ತಿದ್ದ ಕಾವ್ಯ ಈಗ ತನ್ನ ಜಗತ್ತು ಕುಸಿದಂತೆ ಕಾಣುತ್ತಿದ್ದಳು. ವಿರಾಟ್ ಅವಳ ವರ್ತನೆಯನ್ನು ನೋಡಿ ಬೇಸರಗೊಂಡನು. ಕಾವ್ಯಾಳ ಕಾಲಿನಿಂದ ಇನ್ನೂ ರಕ್ತ ಹರಿಯುತ್ತಿತ್ತು. ವಿರಾಟ್ ಏನೂ ಮಾತನಾಡದೆ ಹಾಗೆಯೇ ಅವಳ ಬಳಿಗೆ ಹೋಗಿ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡನು. ಮುಂದುವರಿಯುವುದು.